ವೀಕ್ಷಕರೇ ನಮಸ್ಕಾರಗಳು. ಇಂದು ಟಾಟಾ IPL ಆವೃತ್ತಿಯ 67ನೇ ಪಂದ್ಯದಲ್ಲಿ CSK ತಂಡವು ಗುಜರಾತ್ ವಿರುದ್ಧ 83 ರನ್ಸ್ಗಳ ರೋಚಕ ಗೆಲುವು ದಾಖಲಿಸಿದೆ. ಇನ್ನು ವೀಕ್ಷಕರೇ, ಹೀನಾಯವಾಗಿ ಸೋತಿರುವ ಗುಜರಾತ್ ತಂಡವು ಇದೀಗ ಅಂಕಪಟ್ಟಿಯಲ್ಲಿ ದೊಡ್ಡ ಹಿನ್ನಡೆ ಪಡೆದುಕೊಂಡಿದೆ. ಇನ್ನು RCB ತಂಡಕ್ಕೆ ದೊಡ್ಡ ಬಂಪರ್ ಲಾಟ್ರಿ ಹೊಡೆಯಿತು. ವೀಕ್ಷಕರೇ, ಈ ಅಂಕಪಟ್ಟಿಯ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯುವುದಕ್ಕಿಂತ ಮುಂಚಿತವಾಗಿ ನಿಮ್ಮ ಪ್ರಕಾರ ಈ ನಾಲ್ಕು ತಂಡಗಳ ಪೈಕಿ ಯಾವ ತಂಡವು ಫೈನಲ್ ಗೆಲ್ಲುತ್ತದೆ ಎಂದು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹೌದು ವೀಕ್ಷಕರೇ, ಇಂದು ನರೇಂದ್ರ ಮೋದಿ ಅಂತಾರಾಷ್ಟ್ರೀಯ ಮೈದಾನದಲ್ಲಿ CSK ಹಾಗೂ GT ತಂಡವು ಟಾಟಾ IPL ಆವೃತ್ತಿಯ 67ನೇ ಪಂದ್ಯದಲ್ಲಿ ಎದುರಾಗಿದ್ದವು. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟ್ ಮಾಡಿದ್ದ CSK ತಂಡವು 230 ರನ್ಸ್ಗಳ ಬೃಹತ್ ಟಾರ್ಗೆಟ್ GT ತಂಡಕ್ಕೆ ನೀಡಿದರೆ, ಇದನ್ನು ಬೆನ್ನಟ್ಟುವಲ್ಲಿ ವಿಫಲವಾದ ಗುಜರಾತ್ ತಂಡವು ಕೇವಲ 147 ರನ್ಸ್ಗಳಿಗೆ ಸರ್ವಪತನ ಕಂಡಿತು. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯವನ್ನು ಸೋತ ಬಳಿಕ ಇದೀಗ ಅಂಕಪಟ್ಟಿಯಲ್ಲಿ RCB ತಂಡಕ್ಕೆ ಬಂಪರ್ ಲಾಟ್ರಿ ಹೊಡೆದಿದೆ. ವೀಕ್ಷಕರೇ, ಇವತ್ತಿನ ಅಂಕಪಟ್ಟಿ ಹೀಗಿದೆ. ಹೌದು, ಈಗಾಗಲೇ ಈ ಒಂದು ಆವೃತ್ತಿಯಲ್ಲಿ ನಾಲ್ಕು ತಂಡಗಳು ಕ್ವಾಲಿಫೈ ಆಗಿವೆ. ಇನ್ನು ವೀಕ್ಷಕರೇ, 1 ಹಾಗೂ 2ನೇ ಕ್ರಮಾಂಕಕ್ಕೆ ಮೂರು ತಂಡಗಳು ಪೈಪೋಟಿ ನಡೆಸುತ್ತಿವೆ. ಹೌದು, RCB ತಂಡಕ್ಕೆ ಈಗ ಹೊಡೆದಿರುವಂಥ ಬಂಪರ್ ಲಾಟ್ರಿ ಏನೆಂದರೆ, ಗುಜರಾತ್ ತಂಡವು ಸೋತ ಬಳಿಕ ಕೇವಲ 18 ಅಂಕಗಳೊಂದಿಗೆ ಮೊದಲನೇ ಸ್ಥಾನವನ್ನು ಪಡೆದುಕೊಂಡಿದೆ. ಇನ್ನು RCB ತಂಡದ ಕೊನೆಯ ಪಂದ್ಯವು ಲಕ್ನೋ ವಿರುದ್ಧ ಇರುವ ಕಾರಣದಿಂದ RCB ತಂಡವು ರೋಚಕವಾದ ಗೆಲುವು ದಾಖಲಿಸಿದರೆ ಮೊದಲ ಸ್ಥಾನವನ್ನು ಪಡೆದುಕೊಳ್ಳಬಹುದು. ವೀಕ್ಷಕರೇ, ಈ ರೀತಿಯಾಗಿ RCB ತಂಡವು ಅಂಕಪಟ್ಟಿಯಲ್ಲಿ ಬಂಪರ್ ಲಾಟ್ರಿ ಹೊಡೆದಿದೆ. ವೀಕ್ಷಕರೇ, ಇದಾಗಿತ್ತು ಈ ವಿಡಿಯೋದ ಬಗ್ಗೆ ಸಂಪೂರ್ಣ ಅಪ್ಡೇಟ್ಸ್.